ನಡಿಯೋ ಅರ್ಜುನಪ್ಪ, ಗಾಡಿ ಚಾಲು ಮಾಡು, ಮುದುಕಿ ಬಲ್ಲಿ ಹೋಗುನು.
ಎಲ್ಲಿ ಹೋ ಮತ್ತೆ, ಎಲ್ಲಿ ಎಲ್ಲಿ ಹೋಗುದು?
ಆ ಸಿದ್ದು ಗುದ್ದನ ಕನಸನಾಗ ಬಂದದತ್ತೋ ಮುದುಕಿ, ಚಾಲು ಮಾಡು ಕುರ್ಸಾಲ್ಯ.
ಬಾ ಕುಂದ್ರ. ಮುದುಕಿ ಸಾತು ಗೋರೆ ಹೋಗ್ಯದು ಓ ಮುತ್ಯ, ಎಲ್ಲಿ ಹೋಗುದು ಈಗ?
ಮುದುಕಿ ಗೋರಿ ತನಾರೆ ಹೋಗಿ ಬರುನು, ನಡಿಯೋ ತಮ್ಮ. ಗೋರರೆ ಕಾಣಿಸಲ್ದು ಮುದುಕಿದು, ಈಗ ಸಮಾಧಾನ ಆಯ್ತಪ್ಪ ಜರ.
ಸಿದ್ದುನ ಕನಸಿನಾಗ ಬಂದ್ರು ಮುತ್ಯ ನಿನ್ ಮುದುಕಿ ಹೋಗಿ.
ಮತ್ತೆ ರೊಚ್ಚಿಗೆ ಎಬ್ಬಿಸಬ್ಯಾಡುಲೆ, ಸಮಾಧಾನ ಆಗ್ಯಾದ, ನಡಿ ಗಾಡಿ ಚಾಲು ಮಾಡು. ನನ್ನ ಯಮಗಳು ಹೋತಾವ, ನಡಿ ತಮ್ಮ ಅರ್ಜುನ, ಈಗ ಸಮಾಧಾನ ಆಯ್ತು ನೋಡು ನನಗ.
ಮುತ್ಯ, ಕಲ್ಲವಾಯಿ ಸಿದ್ದುನ ಕನಸಿನಾಗ ಬರ್ತಾಳ, ನಿನ್ ಕನಸಿನಾಗ ಬರ್ಬೇಕು ಬಂದ್ರ.
ಅದೇ ನನಗೂ ತಿಳಿಯಲ್ದು ಕುರ್ಸಾಲ್ಯ, 20 ವರ್ಷ ಆಯ್ತು ಕನಸನಾಗ ಬಂದಿಲ್ಲ.
ಏ ಮುತ್ಯ, ಏ ಮುತ್ಯ, ಯಪ್ಪ ಎಲ್ಲಿದ್ದು ಮುತ್ಯ?
ಬಂದ ನೋಡು, ಇವನೇ ನಂದೆಲ್ಲ ಹಾಳು ಮಾಡ್ಲಕತ್ತಾನ.
ಎಲ್ಲಿ ಹೋದ ಚಸ್ಮಾ ತಗೊಂಡು? ಇಲ್ಲೋ ಮುತ್ಯ, ಇಲ್ಲ, ಮುದುಕಿ ನನ್ನ ಕನಸಿನಾಗ ಬರ್ಲತ್ತದ ಮುದ್ದಾಮ. ನಾರ್ ಏನ್ ಮಾಡ್ಲಿ?
ನಾ ನಿಮ್ಮ ಮನಿ ಪಡಸಾಲಗ್ಯಾಗೆ ಬಂದ ಮಕ್ಕೋತ ಮಗನ ಇವತ್ತ.
ಆ ಮುದುಕರಿಗೆ ಎಟ್ಟು ಬರ್ಸಿದ್ದಿರ್ಬೇಕು, ನನ್ನ ಕನಸಿನಾಗ ಬರ್ಲತ್ತದ.
ಏಸು ಸಲ ಬಂದಾಳ ನಿನ್ನ ಕನಸನಾಗ?
ಎರಡೇ ಸಾರಿ ಬಂದಪ್ಪ, ನಾ ಸುಳ್ಳು ಹೇಳ ಮುತ್ಯ.
ಸುಳ್ಳು ಹೇಳಿದೆ ಅಂದ್ರ ಬೆನ್ನಾಗ ಒದ್ದಂದ್ರ ನಿನ್ನ ಹಾರ್ತಿತನ ಓಡಿ ಮಗನ.
ಇಲ್ಲ ಮುತ್ಯ, ಇಲ್ಲ ಮುತ್ಯ, ಇಲ್ಲ. ಏ ಮುತ್ಯ, ಇಲ್ಲ ಮುತ್ಯ, ನಾ ಸುಳ್ಳು ಹೇಳ ಮತ್ತೆ, ಅಡ್ಡ ಸರಿ ಕನಸ ಬಂದ ಅರ್ಜುನ, ನಾ ಇದ್ದಕ್ಕಿದ್ದ ಹೇಳ್ತೀನಿ.
ನನಗ ಸುಳ್ಳು ಅಂದ್ರ ಒಟ್ಟಾಗಿ ಬರಲ್ಲ.
ಇಲ್ಲ ಮತ್ತೆ, ಇಲ್ಲ. ಚಸ್ಮಾ ತಗೊಂಡು ಎಲ್ಲಿ ಹೋಗಿದಿ? ತಾನ ಎಮ್ಮೆ ಹಿಂದಕ್ಕೆ ಹೋಗ್ಬೇಕಲ್ಲ.
ಚಸ್ಮಾ ಬೇಕಂದ್ರ ತೋ ಮಗನ.
ಮುದುಕ್ ಏನ್ ಕೈ
ನೀ ಮುತ್ತಿನ ಆಯಿ ಮನಿಗೆ ಯಾಕೆ ಹೋಗ್ತೀನಿ?
ನಾಯಿ ಮನೆ ಹೋಗಿಲ್ಲ, ಆಯಿನೇ ನನ್ನ ಕನಸನ ಬಂದಳ.
ಆಯಿ ಮನಿಗೆ ಹೋಲಾರ ಕನಸಿನಾಗ ಹೆಂಗ ಬರ್ತಾಳ?
ಇಲ್ಲ ಇಲ್ಲ, ಅದು ಮುದುಕಿನೇ ಬರೀಕದು. ಈಗ ಹಿಂಗ ವಯಸ್ಸನ ಹೆಂಗಿದ್ದಿರ್ಬೇಕು ಮುದುಕದು. ಅರ್ಜುನ, ಮುತ್ತೆ ಬರೀಕದ ಮುದುಕ. ನೋಡ್, ಚಸ್ಮಾ ಇಂಥ ಚಸ್ಮಾ ಯೂಸ್ ಮಾಡ್ತಾನ ಮುದುಕ.
ಹಾ, ಅಗದಿ ಫ್ಯಾಷನ್.
ಹಾ.
ವಯಸ್ಸದಾಗ ನನ್ನಂತ ಚಸ್ಮಾ ನೀವೇನು ಹಾಕೊಂಡಿರೋಲೆ?
ಏ ಮುತ್ಯ, ಇರ್ಲ ಮತ್ತೆ, ಇರ್ಲಿ ಇರ್ಲ ಮುತ್ಯ, ಶಾಂತ ಮಾಡ್ಕೋ. ಮತ್ ಕನಸ ಬಂದ ನಾ ಹೇಳ್ತೀನಿ ನಾಳೆಗೆ ಅತ್ತ. ಹಾ
ವಯಸ್ಸದಾಗ ಬಹಳ ಚಲೋ ಚಲೋ ಚಸ್ಮಾ ಹಾಕೊಂಡಿನ.
ಹಾ ಹಾ ಆಯ್ತಾ ಮತ್ತೆ. ಹಾ ಹಾ, ಇರ್ಲಿ ಇರ್ಲಿ ಮತ್ತೆ, ದಗ್ಸೋ ದಗ್ಸೋ ಅರ್ಜುನ.
ಮುತ್ಯಂದು ಪವರ್ ಭಾಳ ಅದ.
ಮಾಡ್ಬಾರ್ದು ಪವರ್, ನೆಲಕ್ಕೂ ನೀರ್ ತೆಗದಾನ ಮುತ್ಯ.
ನನ್ನ ಪವರ್.
ಅರ್ಜುನ, ಅದ ಮುದುಕಿನ ನನ್ನ ಕನಸಿನಾಗ ಬರುತ್ತೆ, ಯಾಕೆ ಕರ್ಕೋನ?
ಮುದುಕಿ ನಿನ್ನ ಕನಸನಾಗ ಬಹಳ ಸಲ ಬಂದದ ಮಗನ, ನನಗ ಸುಳ್ಳು ಹೇಳಿ.
ಇಲ್ಲೋ ಮತ್ತೆ, ನೀನ ಕನಸ ಬರ್ದ್ಬಿಟ್ಟು ನನ್ನ ಕನಸಿನಾಗ ಯಾಕೆ ಬರತ್ತ? ಅದನ್ನ ಹೇಳ್ತಿ ಅರ್ಜುನ.
ಖರೆ ಹೇಳ ತಮ್ಮ ಅರ್ಜುನ, ಈ ಮಗ ಏನ ಮಾಡಲಕತ್ತ?
ಮುತ್ಯ, ಇವ್ ಬದಲ್ದಾಗ ಹುಷಾರಿರು ನೀವು, ಭಾಳ ಬೆರಿಕ್ಯಾನ ಮುತ್ಯ.
ಬಾಡ್ಯನ ಮಗ ಬಹಳ
ಡೇಂಜರ್ ಅದ ಮುತ್ಯ ಇವ.
ಏ ನನಗೆ ಯಾಕ್ರಿ?
ಕೈಯಾನು ಇವ, ಒಂದು ಝಾಡಿಸಿ ಒದಿಲೇನು ರೋಡ್ ಹಚ್ಚಿಕ್ ಹೋಗಿ ಬೀಳಂಗ.
ಏ ಅರ್ಜುನ, ಮುತ್ಯಾನ ಜಗಳ ಹಚ್ಬೇಕತ್ತಿ ಎಣ್ಣಿ.
ಮುತ್ಯ, ಭಾಳ ಹುಷಾರಿರ, ಇವ ಡೇಂಜರ್ ಭಾಳ ಅದ ಮುತ್ಯ.
ನನ್ನ ಮುಂದೆ ನಾಟಕ ಮಾಡ್ತಿ ಕುರ್ಸಾಲ್ಯ, ಇವತ್ತು ನಿಮ್ಮ ಮನಿ ಹೊಸ್ತಲ ಮುಂದೆ ಬಂದು ಮಕ್ಕೋತ ಮಗನ.
ಏ ಆ ಮುದುಕ್ ನನಗೆ ನಾನ್ ಮಾಡ್ಲಿ ಅರ್ಜುನ? ಏ ಮುತ್ಯ, ಏ ಮುತ್ಯ, ಏ ಮತ್ತೆ ನಾ ಏನ್ ಮಾಡ್ಲಿ ಓ ಮುತ್ಯ, ನಾ ಏನ್ ಮಾಡ್ಲಿ? ಇವ ಇಬ್ಬರಿಗೆ ಜಗಳ ಹಚ್ಚಿಡ್ಲತ್ತಾನ ಇವ.
ನನಗ ರೊಚ್ಚಿಗೆ ಎಬ್ಬಿಸಿ ಬೇಡ.
ಇಲ್ಲ ಮತ್ ನಾ ಇಲ್ಲ ಮತ್ತೆ ಇಲ್ಲ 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 ಮತ್ತೆ ಇಲ್ಲ.
ಮುದುಕಿ 20 ವರ್ಷ ಆಯ್ತು.
ಮುತ್ಯ, ನಿಮ್ ಮನಿಗ್ ಹೊಟ್ಟೆ ಬರ್ಬಿಡ್ಬೇಡ, ಮುದುಕಿ ಹಾಳ್ ಮಾಡ್ತಾನ ನೋಡಿ.
ಏ ಮುದುಕಿ ಸತ್ ಸ್ವರ್ಗದ ಹೋಗ್ಯದ, ಮುದುಕಿ ನನಗ್ ಬೆನ್ ಹತ್ಯದ.
ನಾ
ಇವ್ನಿಗೆ ಹೇಳತ್ತದ, ಇವ್ನಿಗೆ ಹೇಳತ್ತದ.
ನನ್ನ ಕನಸನಾಗ ಬರದು ಬಿಟ್ಟು ನಿನ್ನ ಕನಸನಾಗ ಯಾಕೋ ಸಿದ್ಯಾ ಬುದ್ಧ್ಯಾ?
ಏ ಮುತ್ಯ, ಅದ ಹೇಳತ್ ಕೇಳು, ಏನಾಗಿದೆ ಹೇಳಿ.
ನನ್ನ ಕನಸನಾಗ
ಹಿಡಿಯೋ ಮುತ್ಯ, ಕಲ್ಲಿದು ಹೊಡಿ.
ಏ ಮತ್ತೆ ಏ ಏ ಏ ಏ
ಬರಬೇಕು ಬಾರೋ.
ಏ ಮುತ್ಯ, ಅದ್ ಏನಿಗೆ ಹೇಳಿ, ಅದ್ ಏನಿಗೆ ಹೇಳಿ ಮುತ್ಯ ಬರ್ಸೋಣ.
ಹ್ಮ್.
ಅದಕ್ಕಾಗಿ ಮುತ್ಯ ಅಂಜಿ ನನಗ್ ಕನಸನ ಬರತ್ತ, ನನಗ್ ಹೇಳತ್ ಹೇಳಿ.
ಒಂದು ಅವಾಗ ನೋಡ್ರೊಲೆ, ನನ್ನ ವಯಸ್ಸದಾಗ ನೀ ಎಲ್ಲಿ ಕಿಸಿತಿದ್ರಿ ಮಕ್ಕಳೇ?
ಮುತ್ಯ, ಮತ್ತೆ ವಯಸ್ಸಿನಾಗ ಏನೇನ್ ಮಾಡಿದ್ ಮುತ್ಯ ಅಂತ ಪಾಡು ಮಾಡಿ.
ಗಾಡಿನೂ ಜಿಗಿದಿರ್ಬೇಕು.
ಭಾಳ ಕಿಸಿದ್ದೀನಿ ಒಲೆ ನಾ ಅವಾಗ.
ಮತ್ತೆ ಆಯಿ ಅಂತ ಹೇಳಿ ಮುತ್ಯ.
ಗ್ವಾಡಿ ಜಿಗೆದಟ್ಟೆ ಅಲ್ಲ, ಲೈಟ್.
ಹಾ, ವಯಸ್ಸಿನಾಗ ಮತ್ತೇನ್ ಮಾಡಿದ್ವಿ ಮತ್ತೆ ಹೇಳಲ್ಲ ನಮ್ಗ.
ವಯಸ್ಸನಾಗ ಇಂತಿಂತ ಲೈಟ್ ಕಂಬ ಜಿಗಿದೀನಿ ಒಲೇನ. ನೀವೇನ ಕಿಸಿತಿರೋಲೆ ನನ್ನಂಗ?
ಡೇಂಜರ್ ಡೇಂಜರ್ ಅನ್ಕೋ ಮುತ್ತೆ.
ಯಪ್ಪ,
ಮಮ್ಮಟ ಗೋಳ್ಯಾ.
ಅದು ಆಯಿ ಅದ ಕಡೆ ಅಂಜಿ ಕನ್ಸನ ಬರಗ್ಯದ, ಮುತ್ಯನ ಕನ್ಸ ನನ್ನ ಕನ್ಸ ಬರತ್ತಾಳ.
ಮುದುಕಿ 20 ವರ್ಷ ಐತು ರೇ ಹೋಗಿ, ಖರೆ ಮುದುಕಿ ಕಾಜಿ ಬಾಳಿತ್ತು. ನಿನ್ನ ಕನಸನಾಗ ಹ್ಯಾಂಗ ಬತ್ತು ಸಿದ್ದು ಗುದ್ದು?
ಯಾರಕ್ಕೂ ನಮ್ಮ ನನಗೆ ತಿಳಿಯಲಾಗ್ಯದ.
ನನಗ ತಾಪ ಬಹಳ ಆಲಕತ್ತದು ತಮಾರ್ಜುನ.
ಹ್ಯಾಂಗ್ ಮಾಡಿದ್ ನೋಡು ಮುತ್ತೆ, ಮತ್ತೆ ನೀನೇ ಬಿಟ್ಟು ಕೂತಿದಿ.
ನೀ ನೋಡಬ್ಯಾಡೋಲೆ, ಮಾರಿ ಮ್ಯಾಗ ಊದದಂದ್ರ ಹೊಂಡದಾಗ ಮೂರ್ ಸಲ ಮುನಿಗಿ ಹೇಳ್ತಿ ಮಗನ.
ಇಲ್ಲ ಮತ್ತೆ ನಾ ಏನ್ ಮಾಡ್ಲು? ಮತ್ತೆ ನನ್ನ ಕನಸೇ ಬರತ್ತದ ಮುದಿಕ್ ಹೊಳ್ಳೊಳಿ
ಹಾ, ನಾ ಮನಿ ಕರಿ ಹೋ ಬರ್ತಾ ದನ ಕಟ್ಟಲಕ ಇನ್ನ
ಹಿಂಗ.
ನಡಿ ನಡಿ ಮತ್ತೆ, ಹೋಗೋಣ
ಹೋಗೋಣ
ಹಾ ಹಾ ಹಾ
ಬಾ.
ನಡ್ರಿ ಮಕ್ಕಳ.
ಹಾ ಹಾ ಹೋ ಹೋಗು.
ಸುಳ್ಳು ಹೇಳ್ದ ತಮ್ಮ ಅರ್ಜುನ, ಇವನಿಗೆ ಬ್ಯಾರೇನೆ ಮಾಡ್ತಾ ಹೇಳಿ ಇವನಿಗೆ.
ಆಯ್ತ ಆಯ್ತ, ಮತ್ತೆ ಸಾವಕಾಶ ಮತ್ತೆ. ಮತ್ ಹೇಳ್ತೇವೆ ಮತ್ತೆ ನಾಳೆಗೆ ಏನ್ ಬರ್ತಾ, ಸಾವಕಾಶ ಹೋಗು.
ನಾ ನಿಮ್ಮ ಮನಿ ಮುಂದೆ ಬಂದ ಮುಕ್ಕೋತೋಲೆ ಇವತ್ತ.
ಆಯ್ತು ಆಯ್ತು ಮತ್ತೆ, ಹಾ, ಸಾವಕಾಶ ಸಾವಕಾಶ ಸಾವಕಾಶ.
ನಾ ಹೋತ ಕನಸನಾಗ ಬಂದುದು ಸೀದಾ ಹೇಳು.
ಹಾ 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 ಆಯ್ತಾಯ್ತು. ಹಾ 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 ಆಯ್ತಾಯ್ತು, ಸಾವಕಾಶ ಮತ್ತೆ.
ಬಿದ್ದಿ ಸಾವಕಾಶ ಮತ್ತೆ, ಸಾವಕಾಶ.
ಹಾ, ಕಚ್ಚಿ ಕಳಿಲಿಕತ್ತದ ಮುದುಕಿ ಗದ್ದಲದಾಗ.
ಹಾ ಹಾ ಅರ್ಜುನ,
ಕಚ್ಚಿ ಕಚ್ಚಿ ಕಳದು ಮುತ್ತೆ. ಅಯ್ಯಪ್ಪ.
ಅರ್ಜುನ, ಮುದುಕ್ ಬರ್ಸಪ್ಪ ಇದು. ಹಾ, ಲಟ್ಕೊಂಬ ಇಲ್ಲ ಮುದುಕ್. ಹಾ, ವಯಸ್ಸು ಹೋಗ್ಯದ ಹಿಂಗ್ ಮಾಡತ್ತ, ವಯಸ್ಸನ್ನ ಹ್ಯಾಂಗ ಮಾಡಿರ್ಬೇಕತ್ತಿದು.
ಡೇಂಜರ್.
ಏ ಅರ್ಜುನ ಒಂದು.